ನಾಡ ಪ್ರಸಿದ್ಧ Hampi Utsava ಇದೀಗ ಜೋರಾಗಿ ನಡೀತಾ ಇದೆ. ಇಂದು ಸಂಜೆ 7 ಗಂಟೆಗೆ Hampi ಉತ್ಸವಕ್ಕೆ ಸಿಎಂ ಸಿದ್ದರಾಮಯ್ಯನವರು ಚಾಲನೆ ನೀಡಲಿದ್ದಾರೆ. ಈ ಉತ್ಸವಕ್ಕೆ 14 ಕೋಟಿ ರೂಪಾಯಿಗಳ ಅನುದಾನ ಕೂಡ ಬಿಡುಗಡೆ ಆಗಿದೆ. ಕೊಟ್ಟಂತಹ ಈ 14 ಕೋಟಿಯಲ್ಲಿ ಅಚ್ಚುಕಟ್ಟಾಗಿ ಎಲ್ಲವನ್ನ ತಯಾರು ಮಾಡ್ಕೊಳ್ಳಿ, ಎಲ್ಲವನ್ನ ವ್ಯವಸ್ಥಿತವಾಗಿ ನೋಡ್ಕೊಳ್ಳಿ ಅಂತ ಸರ್ಕಾರದ ಕಡೆಯಿಂದ ಸೂಚನೆ ಕೂಡ ಬಂದಿದೆಯಂತೆ. 3 ದಿನಗಳ ಕಾಲ ಈ Hampi Utsava ನಡೆಯಲಿದೆ. ಜೊತೆಗೆ Hampi ಅಥವಾ ಆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಮತ್ತು ಬಳ್ಳಾರಿ ಜಿಲ್ಲೆಯಾದ್ಯಂತ Hampi ಉತ್ಸವಕ್ಕೆ ಹೋಗೋದಿಕ್ಕೆ ಅಂತ ಸ್ಪೆಷಲ್ ಬಸ್ಗಳನ್ನು ಕೂಡ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆಯಾ ಗ್ರಾಮಗಳಿಗೆ ಒಂದೊಂದು ಬಸ್ಗಳನ್ನ ಕೂಡ ಕಳುಹಿಸಲಾಗುತ್ತೆ ಜನರನ್ನ ಉತ್ಸವಕ್ಕೆ ಕರೆದುಕೊಂಡು ಬರೋದಕ್ಕೆ. ಇನ್ನು ಯುವಕರಿಗೂ ಕೂಡ ಸಾಕಷ್ಟು ಮನರಂಜನೆ ಇರುತ್ತೆ ಸಾಯಂಕಾಲದ ಹೊತ್ತು. ಹಾಗಾದ್ರೆ ಯಾವೆಲ್ಲ ತಯಾರಿಗಳನ್ನ ಮಾಡ್ಕೊಳ್ಳಾಗ್ತಾ ಇದೆ, ಇನ್ನು ಯಾರೆಲ್ಲ ಅದರಲ್ಲಿ ಭಾಗಿಯಾಗಲಿದ್ದಾರೆ, ಯಾವ್ಯಾವ ಕಾರ್ಯಕ್ರಮಗಳು ಅಲ್ಲಿ ಜರುಗಲಿದೆ ಅನ್ನೋದರ ಡೀಟೇಲ್ಸ್ ನೋಡೋಣ.
ನಾಳೆಯಿಂದ 3 ದಿನಗಳ ಕಾಲ Hampi Utsava ನಡೆಯಲಿದ್ದು, ಈ ಹಿನ್ನೆಲೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದ್ದು, 4 ವೇದಿಕೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಅದರಂತೆ Hampi ಉತ್ಸವದ ಅಂತಿಮ ಹಂತದ ಸಿದ್ಧತೆಯನ್ನ vijayanagar ಜಿಲ್ಲಾಧಿಕಾರಿ ದಿವಾಕರ್, ಎಸ್ಟಿ ಶ್ರೀಹರಿಬಾಬು ಬಿಎಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮುಖ್ಯ ವೇದಿಕೆಯ ನಿರ್ಮಾಣ ಮಾಡುತ್ತಿರುವ ಕಲಾವಿದ ಅರುಣ್ ಸಾಗರ್ ಅವರಿಂದ ಮಾಹಿತಿ ಪಡೆದ ಡಿಸಿ ಎಸ್ಟಿ 3 ದಿನಗಳ ಕಾಲ ನಡೆಯುವ Hampi ಉತ್ಸವಕ್ಕೆ ರಾಜ್ಯದ ನಾನಾ ಕಲಾ ತಂಡಗಳಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. cm siddaramaiah ಅವರಿಂದ Hampi ಉತ್ಸವಕ್ಕೆ ಚಾಲನೆ ದೊರೆಯಲಿದೆ. 7 ಗಂಟೆಗೆ ಅಧಿಕೃತವಾಗಿ Hampi ಉತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಲಿದ್ದಾರೆ. ಇನ್ನು Hampi ಉತ್ಸವಕ್ಕೆ ಸರ್ಕಾರ 14 ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಅದರಲ್ಲಿಯೇ ಕಾರ್ಯಕ್ರಮದಲ್ಲಿ ಯಾವುದೇ ಚ್ಯುತಿ ಬಾರದಂತೆ ಕಾರ್ಯಕ್ರಮವನ್ನ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಜಿಲ್ಲೆಯ 137 ಗ್ರಾಮ ಪಂಚಾಯಿತಿಗಳಿಂದ ಉಚಿತವಾಗಿ ಬಸ್ ಮೂಲಕ ಜನರನ್ನ ಕರೆತರುವ ವ್ಯವಸ್ಥೆ ಕೂಡ ಮಾಡಲಾಗಿದೆ.